ಐನೂರ ಹದಿನೈದನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಅಂಗವಾಗಿ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ನಗರಸಭಾಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಒಕ್ಕಲಿಗರ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್, ಬಿಎಚ್ ಹರೀಶ್ ಇನ್ನಿತರ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮುಖ್ಯ ಉಪನ್ಯಾಸಕರಾದ ಡಾಕ್ಟರ್ ದೊರೇಶ್ ಬಿಳಿಕೆರೆ ಅವರು ಕೆಂಪೇಗೌಡರ ದೂರದೃಷ್ಟಿ, ಪ್ರಾಮಾಣಿಕತೆ, ನಗರ ಯೋಜನೆಗಳ ಇನ್ನಿತರ ಸಾಧನೆಗಳ ಬಗ್ಗೆ ಉಪನ್ಯಾಸ ನೀಡಿದರು.
ಇವತ್ತು ಬೆಂಗಳೂರು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಯಾಕೆ ರೂಪಿತ ಆಗಿದೆ ಅಂತಂದ್ರೆ ಇದು ನಮ್ಮ ಕೆಂಪೇಗೌಡ ಕಟ್ಟಿದಂತಹ ಹಾಕಿದಂತಹ ತಳಹದಿ. ಕೆಂಪೇಗೌಡ ಕೇವಲ ಬೆಂಗಳೂರು ಒಂದನ್ನ ಮಾತ್ರ ನಿರ್ಮಾಣ ಮಾಡಲಿಲ್ಲ, ಅಥವಾ ಬೆಂಗಳೂರು ಒಂದನ್ನೇ ನಿರ್ಮಾಣ ಮಾಡಿದ್ರು ಕೂಡ ಶೇಕಡ ನಲವತ್ತರಷ್ಟು ಆದಾಯವನ್ನು ಕೊಡುವಂತಹ ಒಂದು ಅದ್ಭುತವಾದಂತಹ ನಗರವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಮೇಡಮ್ ಒಂದು ಮಾತನ್ನ ಹೇಳಿದ್ರು, ನದಿಗಳಿಲ್ಲದ ಊರು ಅಂತ ಹೇಳಿ. ಪ್ರಾಯಶಃ ಚರಿತ್ರೆ ಕಟ್ಕೊಡ್ತದೆ. ಪಂಚ ನದಿಗಳು ಇದ್ದಂತಹ ಊರದು ಬೆಂಗಳೂರು. ನಮ್ಮೊಳಗೆ ವೃಷಭಾವತಿ ಇತ್ತು, ನಮ್ಮೊಳಗೆ ಅರ್ಕಾವತಿ ಇತ್ತು, ನಮ್ಮೊಳಗೆ ಚಿತ್ರಾವತಿ ಇತ್ತು, ನಮ್ಮೊಳಗೆ ಪಾಲಾರ್ ನದಿ ಇತ್ತು, ನಮ್ಮಲ್ಲಿ ಪಿನಾಕಿನಿ ನದಿ ಇತ್ತು. ಇತ್ತು ಈಗ ಗೊತ್ತಿಲ್ಲ, ಅವ್ರು ಕೇಳ್ಕೊಳ್ಳಿ ಏನಾಗಿದೆ ಅಂತ ಹೇಳಿ. ಐದು ನದಿಗಳು ಹರಿತಾ ಇದ್ದಂತಹ ನಡುವೆ ಆ ಬೆಂಗಳೂರು ನಗರವನ್ನ ಕಟ್ಟಿದಂತಹ ಕೆಂಪೇಗೌಡ ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ. ಸಣ್ಣ ಸಣ್ಣ ಸಮುದಾಯಗಳೆಲ್ಲವೂ ಕೂಡ ಒಳಗಡೆ ಇದ್ದಾವೆ. ಯಾಕೆ ಹೀಗೆ ಮಾಡಿದ ಕೆಂಪೇಗೌಡ? ಬಹಳ ಸರಳ. ಅವರು ವ್ಯಾಪಾರಕ್ಕಾಗಿ ಬಂದಂಥವರು, ವ್ಯಾಪಾರಕ್ಕೆ ಅವರಿಗೆ ಕೇರಿಗಳನ್ನ ಊರುಗಳನ್ನ ಕೊಟ್ಟು ರಕ್ಷಣೆಯನ್ನ ಕೋಟೆಯನ್ನ ಕಟ್ಟ. ಒಕ್ಕಲಿಗರು ವ್ಯಾಪಾರ ಮಾಡಿದವರಲ್ಲ, ಉಳುಮೆ ಮಾಡಿದಂಥವ್ರು. ಅವ್ರಿಗೆ ಬೃಹತ್ತಾದಂತಹ ಜಾಗ ಬೇಕಾಗಾಗಿ ನೀವು ಕೋಟೆಯ ಹೊರಗಿರಿ ಅಂತೇಳಿ ಕರೆದ. ಇನ್ನು ಕುರುಬ ಸಮುದಾಯಕ್ಕೂ ಕೂಡ ಅವರು ವೃತ್ತಿಯನ್ನ ಮಾಡೋದಕ್ಕೆ ಹೆಚ್ಚು ಜಮೀನು ಬೇಕಾಗಿತ್ತು. ಇನ್ನು ಬೋವಿ ಸಮುದಾಯಕ್ಕೆ ಕಟ್ಟಡವನ್ನ ಕಟ್ಟುವಂತಹ ಕೆಲಸ ಹೊರಗಡೆ ಬೇಕಾಗಿತ್ತು. ಹಾಗಾಗಿ ಬೆಂಗಳೂರಿನ ಸುತ್ತಮುತ್ತ ಪ್ರಧಾನವಾಗಿ ಈ ಸಮುದಾಯಗಳೇ ಇದ್ದಾವೆ ಅಂತ ಅಂದ್ರೆ ಪ್ರಾಯಶಃ ಇದು ಕಾರಣ. ಕೆಂಪೇಗೌಡನನ್ನು ನಾವು ನೋಡಬೇಕಾದದ್ದು ಯಾವ ರೀತಿಯಲ್ಲಿ ಅಂದರೆ ಈ ಜಾತ್ಯತೀತ ತತ್ವದ ಅಡಿಯಲ್ಲಿ.
ಕೆಂಪೇಗೌಡರು ನಮ್ಮ ಒಂದು ಬೆಂಗಳೂರಿಗೆ ಎಷ್ಟೊಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಕೆರೆ ಕಟ್ಟೆಗಳನ್ನು ಕಟ್ಟೋದಿರ್ಬೋದು, ಮತ್ತೆ ದೇವಾಲಯಗಳನ್ನು ಸಹ ನಿರ್ಮಾಣ ಮಾಡೋದಿರ್ಬೋದು, ಮತ್ತೆ ಏನು ಒಂದು ಐನೂರು ವರ್ಷಗಳ ಹಿಂದೆನೆ ಒಂದು ಇವತ್ತು ಏನು ಪ್ರಜಾಪ್ರಭುತ್ವ ಇದೆ ಆ ರೀತಿ ಆಡಳಿತವನ್ನು ಅವರು ಅವತ್ತಿನ ಕಾಲದಲ್ಲೇ ಸಹ ನಡೆಸ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ಸವಿಸ್ತಾರವಾಗಿ ಅವ್ರ ವಿಚಾರಗಳನ್ನು ಹೇಳಿದ್ದಾರೆ. ಇವತ್ತು ಇಡೀ ಜಗತ್ತು ಬೆಂಗಳೂರನ್ನ ಒಂದು ನೋಡ್ತಾ ಇದೆ ಅಂದ್ರೆ ಅದಕ್ಕೆ ಅವರೇ ಕಾರಣಕರ್ತರು.
ನಾವು ಇದನ್ನ ಬರೀ ಬೆಂಗಳೂರಿಗೆ ಸೀಮಿತ ಆಗಬಾರ್ದು. ನಾವು ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಒಂದು ಆಗ್ರಹವನ್ನು ಮಾಡ್ತೇವೆ. ಸರ್ಕಾರಗಳು ಮುಂದಿನ ದಿನದಲ್ಲಿ ಕೊಡ್ತಕ್ಕಂಥ ಕೆಂಪೇಗೌಡರ ಜಯಂತಿಗೆ ಏನು ಐವತ್ತು ಸಾವಿರ ಒಂದು ಲಕ್ಷ ಕೊಡ್ತಾ ಇದೆ, ಆ ದುಡ್ಡಿನಲ್ಲಿ ನಾವು ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಮಾಡೋದಕ್ಕಾಗಲ್ಲ. ನಮಗೆ ವರ್ಷ ವರ್ಷ ಕೆಂಪೇಗೌಡರ ಜಯಂತಿಗೆ ಸರ್ಕಾರ ಐದು ಲಕ್ಷ ಅನುದಾನವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಒಂದು ಆಗ್ರಹವನ್ನು ಮಾಡ್ತೇವೆ. ಜೊತೆಗೆ ಇರ್ತಕ್ಕಂಥ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡಬೇಕು. ನಾವು ಅದನ್ನು ನೋಡೋದ್ರ ಮುಖಾಂತರ ನಮ್ಮ ಮಕ್ಕಳು ಕೆಂಪೇಗೌಡರ ಆದರ್ಶವನ್ನು ಪಾಲಿಸುವಂತೆ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಆಗ್ರಹವನ್ನು ಮಾಡ್ತಾ, ಈ ಒಂದು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಜಿಲ್ಲಾಡಳಿತ ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಅದ್ದೂರಿಯಾದ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡೋಣ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಐನೂರ ಹದಿನಾಲ್ಕನೇ ವರ್ಷದ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೆಂಪೇಗೌಡರು ಮಾಡಿದಂಥ ಸಾಧನೆಗಳನ್ನು ನಮ್ಮ ಮಕ್ಕಳಿಗೆ ಕೇವಲ ಈ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡೋದಲ್ಲ, ನಮ್ಮ ಹಳ್ಳಿಗಳಲ್ಲಿ ಕೆಂಪೇಗೌಡರು ಮಾಡಿರುವಂಥ ಸಾಧನೆಗಳನ್ನು ಸಾರ್ವಜನಿಕರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡುವರ ಜೊತೆಗೆ ಅವರ ಆದರ್ಶಗಳನ್ನು ನಾವು ಮೈ ಒಂದಾದರೂ ಅವರ ಆದರ್ಶಗಳನ್ನು ಮೈಗೂಡಿಸಿ ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಂತರ ಜಯಂತಿ ಅಂಗವಾಗಿ ಪ್ರತಿ ಶಾಲೆಗಳಲ್ಲಿ ಆಯೋಜಿಸಿದ್ದ ಸ್ಪರ್ಧೆಗಳಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಗಣ್ಯರಿಂದ ಬಹುಮಾನ ವಿತರಣೆ ಮಾಡಿದರು.
Suddi eighteen ಸದಾ ನಿಮ್ಮೊಂದಿಗೆ.